ರಾಜ್ಯ ಸರ್ಕಾರದ ಪರವಾಗಿ ಸರ್ಕಾರಕ್ಕೆ ಈ ಹುಲ್ಲುಗಾವಲು ಸಮಿತಿಯನ್ನ ಮಾಡಿ ಇದನ್ನ ಸಂರಕ್ಷಣೆ ಮಾಡಿದ್ದಕ್ಕೆ ಮೊದಲನಾಗಿ ಧನ್ಯವಾದಗಳನ್ನ ನಮ್ಮೆಲ್ಲ ಸ್ಥಳೀಯರು ನಾಯಕರುಗಳು ಯಾರಿದ್ದಾರೆ ಎಲ್ಲರ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳನ್ನ ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ನಮ್ಮ ಅರಣ್ಯ ಸಚಿವರಾದಂಥ ಖಂಡ್ರೆ ಅವರು ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಕಾರಣ, ನಮ್ಮ ಜನತೆಗೆ ನಿಜವಾಗ್ಲೂ ಇವರು ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಈ ಫಾರೆಸ್ಟ್ ಮಾಡೋದ್ರಿಂದ ಹಿಂದೆ ಏನ್ ಮಾಡಿದ್ರು, ಹಿಂದೆ ಮಾಡಿದ್ದಂತದ್ದು ನೀವು ನಿರ್ಬಂಧ ಇತ್ತು, ಎಲ್ಲೂ ಹೋಗಕ್ ಆಗ್ತಾ ಇರಲಿಲ್ಲ, ಯಾರೂ ಸಾರ್ವಜನಿಕರು ಅದರ ಪ್ರವೇಶ ಮಾಡಕ್ ಆಗ್ತಾ ಇರ್ಲಿಲ್ಲ. ಒಂದು ಕಿಲೋಮೀಟರ್ ಇಂದ ಎರಡು ಕಿಲೋಮೀಟರ್ಗೆ ಒಂದು ಒಲೆ ಕೂಡ ಹಚ್ಚಬಾರ್ದಾಗಿತ್ತು. ಆ ಹೊಗೆ ಬಂದ್ರೆ ಅಲ್ಲಿನ ಪರಿಸರ ಹಾಳಾಗುತ್ತೆ ಎನ್ನುವ ಕಾರಣಕ್ಕೆ ಅರಣ್ಯವನ್ನ ತೆಗೆದಿದ್ದಾರೆ. ಜೊತೆಗೆ ಇಲ್ಲಿ ಕೆ ಎಂ ಎಫ್ ಐದು ಸಾವಿರ ಎಕರೆ, ಐನೂರ ಎರಡ್ ಸಾವಿರದ ಏಳುನೂರು ಎಕರೆ ನಾವೇನು ರಿಸರ್ಚ್ ಮಾಡ್ತಾ ಇದೀವಿ, ಎಲ್ಲ ರಿಸರ್ಚ್ಗಳ ಕಂಪನಿಗಳು ಇಲ್ಲಿದೆ. ಈ ವ್ಯಾಪ್ತಿಯಲ್ಲಿ ಅತ್ಯಂತ ಹಸಿರು ಭರಿತವಾದಂತ ಈ ಜಾಗದಲ್ಲಿ ನೀವು ರಿಸ್ಟ್ರಿಕ್ಷನ್ ಮಾಡಿದ್ರೆ ಯಾರು ಸಾರ್ವಜನಿಕರು ಈ ಕಡೆಯಿಂದ ಆ ಕಡೆಗೆ ಯಾವುದೇ ಹಳ್ಳಿಗೂ ಟಚ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಹಿಂದೆ ಮಾಡಿದ್ರಲ್ಲಿ ಹಿಂದೆ ಏನು ನೀವು ಅರಣ್ಯ ಪ್ರದೇಶ ನಿರ್ಬಂಧ ಮಾಡಿದ್ರು, ಆ ತರ ಮಾಡಿದ್ರೆ ನೀವು ರಾತ್ರಿ ಕಾಲದಲ್ಲಿ ಓಡಾಟಕ್ಕೂ ಆಗ್ತಾ ಇಲ್ಲ, ಮಧ್ಯದಲ್ಲಿ ಊರಿನ ಮಧ್ಯದಲ್ಲಿ ಪ್ರವೇಶ ಮಾಡಕ್ ಆಗ್ತಾ ಇಲ್ಲ, ನಾಲ್ಕಾರು ಕೆರೆಗಳ ಮಧ್ಯದಲ್ಲಿ ಓಡಾಟಕ್ ಆಗ್ತಾ ಇರ್ಲಿಲ್ಲ, ದನಗಳನ್ನು ಕೂಡ ಮೇಯಿಸಕ್ ಆಗ್ತಾ ಇರ್ಲಿಲ್ಲ, ಹೈನುಗಾರಿಕೆಯನ್ನು ಕೂಡ ನಾವು ಅಭಿವೃದ್ಧಿ ಮಾಡಕ್ ಆಗ್ತಾ ಇರ್ಲಿಲ್ಲ. ಸಾರ್ವಜನಿಕರು ಬಹಳಷ್ಟು ತೊಂದರೆ ಇತ್ತದು. ಅದನ್ನ ಎಲ್ಲ ಮನಗಂಡು ಸರ್ಕಾರ ಈಗ ಹುಲ್ಲುಗಾವಲು ಪ್ರದೇಶವನ್ನು ಉಳಿಸೋದಕ್ಕೋಸ್ಕರ, ಸಾರ್ವಜನಿಕರು ಅನುಕೂಲವಾಗುವ ಉದ್ದೇಶಕ್ಕೋಸ್ಕರ ಹೈನುಗಾರಿಕೆಯನ್ನ ಇಲ್ಲಿ ರಿಸರ್ಚ್ ಸೆಂಟರ್ಗಳು ಎಷ್ಟಿದೆ, ಸುಮಾರು ಹತ್ತು ರಿಸರ್ಚ್ ಸೆಂಟರ್ಸ್ ಇದ್ದಾವೆ. ಅದರಲ್ಲೂ ನಮ್ಮ ಕೆ ಎಂ ಎಫ್ ಅಂತೂ ಬಹಳಷ್ಟಿದೆ. ಎಲ್ಲ ರಿಸರ್ಚ್ಗೆ ಹೊರಗಡೆಯಿಂದ ಇಲ್ಲಿ ಬರ್ತಾರೆ. ಇಂಥ ಒಂದು ತಾಣವನ್ನಾಗಿ ಸರ್ಕಾರ ಉಳಿಸಿದ್ರಿಂದ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳಬೇಕು. ಯಾರೋ ಅವ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಇದನ್ನ ನಿಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಯಾರು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅವ್ರಿಗೆ ತಿಳಿ ಹೇಳುವಂತ ಕಾರ್ಯಕ್ರಮವನ್ನ ನಮ್ಮ ಮಾಧ್ಯಮಗಳು ಮಾಡಬೇಕು. ವಿಶೇಷವಾಗಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇದನ್ನ ವಿವರಿಸಿ ಹೇಳಿದಾಗ ಮಾತ್ರ ಸಾರ್ವಜನಿಕರಿಗೆ ಅರ್ಥ ಆಗುತ್ತೆ ಇದ್ರೇನ್ ತೊಂದರೆ ಆಗ್ತಾ ಇದೆ ಅಂತ. ಹಾಗಾಗಿ ಈ ಒಂದು ಹುಲ್ಲುಗಾವಲು ಪ್ರದೇಶವನ್ನು ಮಾಡಿರೋದಕ್ಕೆ ಮತ್ತೆ ಅದನ್ನ ವಿರೋಧಿಸ್ತಿದ್ದಾರೆ ನಮ್ಮವ್ರು ಯಾರೋ ಕೇಳಿದ್ರೆ ಅದನ್ನ ವಿರೋಧ ಅಂತ ತಿಳ್ಕೊಳ್ಳೋದು ತಪ್ಪು. ಅದನ್ನ ನೀವು ಮಾಧ್ಯಮಗಳಲ್ಲಿ ಸರಿಪಡಿಸಿ ವಿವರಣೆಯನ್ನು ಕೊಟ್ಟು ಯಾವ ಕಾರಣದಿಂದ ಇದರಿಂದ ಅನುಕೂಲ ಏನು ಅನಾನುಕೂಲಗಳೇನು ಸಾರ್ವಜನಿಕರಿಗೆ ತಿಳಿಬೇಕಂತದ್ದೇ ಈ ಒಂದು ವೇದಿಕೆಯ ಉದ್ದೇಶ. ಈ ಮುಂದೆ ಕೂಡ ಈ ನಮ್ಮ ಸರ್ಕಾರ ಮಾಡಿರೋದಕ್ಕೆ ನಾವು ತಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ, ಸರ್ಕಾರ ನಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ನಮಸ್ಕಾರ. ಬ್ಲಾಕ್ ಅಧ್ಯಕ್ಷ.